Hi friends, welcome to five minutes knowledge. ನಿಮಗೆ ಇಲ್ಲಿ ಹತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದರಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ತಿಳಿದಿದೆ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮೊದಲ ಪ್ರಶ್ನೆ, ಸಿಂಹದ ಬಾಯಲ್ಲಿ ಸುಮಾರು ಎಷ್ಟು ಹಲ್ಲುಗಳಿವೆ? ಆಪ್ಷನ್ಸ್: ಎ ನಲವತ್ತೈದು, ಬಿ ಮೂವತ್ತೆರಡು, ಸಿ ಹದಿನೇಳು ಮತ್ತು ಡಿ ಮೂವತ್ತು. ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತು. ಸಿಂಹದ ಬಾಯಲ್ಲಿ ಸುಮಾರು ಮೂವತ್ತು ಹಲ್ಲುಗಳು ಇರುತ್ತವೆ. ಪ್ರಶ್ನೆ ಎರಡು, ಮಲಬದ್ಧತೆ ಹೋಗಲಾಡಿಸಲು ಉಪಯುಕ್ತವಾದ ತರಕಾರಿ ಯಾವುದು? ಆಪ್ಷನ್ಸ್: ಎ ಬೆಂಡೆಕಾಯಿ, ಬಿ ಸೋರೆಕಾಯಿ, ಸಿ ಹಾಗಲಕಾಯಿ ಮತ್ತು ಡಿ ಹುರುಳಿಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಬೆಂಡೆಕಾಯಿ. ಬೆಂಡೆಕಾಯಿಯನ್ನು ಸರಿಯಾದ ಪ್ರಮಾಣದಲ್ಲಿ ತಿನ್ನುವುದರಿಂದ ಅದು ಮಲಬದ್ಧತೆಯನ್ನು ಹೋಗಲಾಡಿಸಲು ಉಪಯುಕ್ತವಾಗುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಚಂದ್ರನ ಮೇಲೆ ಮೊದಲು ನೀರನ್ನು ಕಂಡುಹಿಡಿದ ದೇಶ ಯಾವುದು? Options: A America, B Bharat, C Russia ಮತ್ತು ಡಿ ಚೀನಾ. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಚಂದ್ರನ ಮೇಲೆ ಮೊದಲು ನೀರನ್ನು ಕಂಡುಹಿಡಿದ ದೇಶವೆಂದರೆ ಅದು ನಮ್ಮ ಭಾರತ. ಪ್ರಶ್ನೆ ಐದು, ಬಾಯಿಯ ಕಾಯಿಲೆಗಳನ್ನು ಕಡಿಮೆ ಮಾಡಲು ಏನು ತಿನ್ನಬೇಕು? ಆಪ್ಷನ್ಸ್: ಎ ಈರುಳ್ಳಿ, ಬಿ ಬೆಳ್ಳುಳ್ಳಿ, ಸಿ ಶುಂಠಿ ಮತ್ತು ಡಿ ಮೆಣಸು. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳ್ಳುಳ್ಳಿ. ಬಾಯಿಯ ದುರ್ಗಂಧ ಮತ್ತು ಕಾಯಿಲೆಗಳನ್ನು ಕಡಿಮೆ ಮಾಡಲು ಬೆಳ್ಳುಳ್ಳಿಯನ್ನು ತಿನ್ನುವುದರಿಂದ ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಆರು, ಶೀತದ ನಂತರ ಜ್ವರ ಬಂದರೆ ಅದು ಯಾವ ಕಾಯಿಲೆಯನ್ನು ಸೂಚಿಸುತ್ತದೆ? Options: piles, B ulcer, C malaria ಮತ್ತು ಡಿ ಚಿಕನ್ಗುನ್ಯಾ. ಸರಿಯಾದ ಉತ್ತರ ಆಪ್ಷನ್ ಸಿ ಮಲೇರಿಯಾ. ಶೀತದ ನಂತರ ಜ್ವರ ಬಂದರೆ ಅದು ಮಲೇರಿಯಾ ಕಾಯಿಲೆಯ ಸೂಚನೆ ಎಂದು ತಿಳಿಯಲಾಗುತ್ತದೆ. ಪ್ರಶ್ನೆ ಏಳು, ಮೀನು ತಿಂದ ನಂತರ ಯಾವ ಪದಾರ್ಥ ತಿಂದರೆ ಮನುಷ್ಯ ಅಸ್ವಸ್ಥನಾಗುತ್ತಾನೆ? ಆಪ್ಷನ್ಸ್: ಎ ಮೊಸರು, ಬಿ ಚಪಾತಿ, ಸಿ ಮೊಟ್ಟೆ ಮತ್ತು ಡಿ ಚಿಕನ್.
ಸರಿಯಾದ ಉತ್ತರ ಆಪ್ಷನ್ ಎ ಮೊಸರು. ಮೀನು ತಿಂದ ನಂತರ ಮೊಸರು ಅಥವಾ ಮೊಸರಿನಿಂದ ಮಾಡಲ್ಪಟ್ಟ ಯಾವುದೇ ಪದಾರ್ಥ ತಿಂದರೆ ಮನುಷ್ಯ ಅಸ್ವಸ್ಥನಾಗುತ್ತಾನೆ. ಪ್ರಶ್ನೆ ಎಂಟು, ಯಾವ ಪದಾರ್ಥ ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ಸಕ್ಕರೆ, ಬಿ ಮೆಣಸು, ಸಿ ಶುಂಠಿ ಮತ್ತು ಡಿ ಕಲ್ಲು ಉಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲು ಉಪ್ಪು. ಕಲ್ಲು ಉಪ್ಪನ್ನು ಆಹಾರದಲ್ಲಿ ನಿಯಮಿತವಾಗಿ ಬಳಸುವುದರಿಂದ ಅದು ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ. ಪ್ರಶ್ನೆ ಒಂಬತ್ತು, ಹೆಂಗಸರು ಸಿಗರೆಟ್ ಸೇದುವುದರಿಂದ ಯಾವ ಪರಿಣಾಮವಾಗುತ್ತದೆ? ಆಪ್ಷನ್ಸ್: ಎ ಗರ್ಭದ ತೊಂದರೆ, ಬಿ ಬ್ರೀಸ್ಟ್ ಕ್ಯಾನ್ಸರ್, ಸಿ ಚರ್ಮದ ಸುಕ್ಕು ಮತ್ತು ಡಿ ಹೊಳಪು ಕಡಿಮೆಯಾಗುವಿಕೆ. ಸರಿಯಾದ ಉತ್ತರ ಆಪ್ಷನ್ ಎ ಗರ್ಭದ ತೊಂದರೆ. ಹೆಂಗಸರು ಸಿಗರೆಟ್ ಸೇದುವುದರಿಂದ ಅವರಿಗೆ ಗರ್ಭದ ತೊಂದರೆ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಹತ್ತು, ಭಾರತದ ಯಾವ ನದಿ ಹಿಮ್ಮುಖವಾಗಿ ಹರಿಯುತ್ತದೆ? Options: A Brahmaputra, B Godavari, C Krishna ಮತ್ತು ಡಿ ನರ್ಮದಾ. ಸರಿಯಾದ ಉತ್ತರ ಆಪ್ಷನ್ ಡಿ ನರ್ಮದಾ. ನರ್ಮದಾ ನದಿಯು ಭಾರತದ ಹಿಮ್ಮುಖವಾಗಿ ಹರಿಯುವ ನದಿಯಾಗಿದೆ. ಪ್ರಶ್ನೆ ಹನ್ನೊಂದು, ಸಿಂಹದ ಗರ್ಜನೆ ಸುಮಾರು ಎಷ್ಟು ಕಿಲೋಮೀಟರ್ಗಳವರೆಗೂ ಕೇಳಿಸುತ್ತದೆ? ಆಪ್ಷನ್ಸ್: ಎ ನಾಲ್ಕು ಕಿಲೋಮೀಟರ್, ಬಿ ಮೂರು ಕಿಲೋಮೀಟರ್, ಸಿ ಆರು ಕಿಲೋಮೀಟರ್ ಮತ್ತು ಡಿ ಒಂದು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಸಿ ಆರು ಕಿಲೋಮೀಟರ್. ಸಿಂಹದ ಗರ್ಜನೆಯು ಸುಮಾರು ಆರು ಕಿಲೋಮೀಟರ್ವರೆಗೂ ಕೇಳಿಸಲ್ಪಡುತ್ತದೆ.